ಎಲ್ರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಚಂದನ್. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಆಸುಪಾಸಿನ ಅರಣ್ಯ ಪ್ರದೇಶದಲ್ಲಿ ನೂರಾರು ಶವಗಳನ್ನು ನಾನು ಹೂತಿಟ್ಟಿದ್ದೀನಿ ಎಂಬ ಹೇಳಿಕೆ ಕೊಟ್ಟಂತ ವ್ಯಕ್ತಿಯ ಅಥವಾ ಸಾಕ್ಷಿದಾರನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ನೇತ್ರಾವತಿ ಸ್ನಾನಘಟ್ಟದ ಆಸುಪಾಸಿನಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ಮೂರನೇ ದಿನದ ಉತ್ಖನನ ಕಾರ್ಯ, ನೆಲಬಗೆಯುವ ಕಾರ್ಯ, ಸಮಾಧಿ ಅಗೆಯುವಂತಹ ಪ್ರಕ್ರಿಯೆ ಮುಗಿದಿದೆ. ಏನೇನೆಲ್ಲ ಸಿಕ್ತು, ಜೊತೆಗೆ ಸಖತ್ ಮಜಾ ಇದೆ ಇವತ್ತಿನ ವಿಡಿಯೋ. ಬಹುಶಃ ಈ ಒಂದು ಮಾಹಿತಿ ಮಾಧ್ಯಮಗಳಿಗೆ ಸಿಕ್ಕಿದ್ದಿದ್ರೆ ನೆನ್ನೆ ಸಂಜೆ ಹಾಕೊಂಡು ಅರ್ದು ರುಬ್ಬಾಕ್ಬಿಡ್ತಿದ್ರು ಅಂತ ಅನ್ಸುತ್ತೆ. ಈ ಕ್ಷಣದವರೆಗೂ ಕೂಡ ಅವರಿಗೆ ಮಾಹಿತಿ ಸಿಕ್ಕಿಲ್ಲ. ಪಾಪ ನಾವು ಅವ್ರನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾಕೆಂತಂದ್ರೆ ಕ್ಯಾಮ್ರಾವನ್ನ ಕಂಪ್ಲೀಟ್ ಆಗಿ ಝೂಮ್ ಮಾಡ್ಕೊಂಡು ಫೋಕಸ್ ಮಾಡಿ ಕಾಯ್ತಾ ಇರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಯಾರಾದರೂ ಒಬ್ಬ ಅಧಿಕಾರಿ ಅಥವಾ ಅದಕ್ಕೆ ಸಂಬಂಧಪಟ್ಟ ತನಿಖಾ ಸಿಬ್ಬಂದಿ ಒಂದು ಪ್ಲಾಸ್ಟಿಕ್ ಕವರ್ ಏನಾದ್ರು ಇಟ್ಕೊಂಡು ಹೋಗ್ತಿದ್ರೆ, ಓ ಏನೋ ಸಿಕ್ಬಿಟ್ಟೈತೆ ಪಕ್ಕ ಅಂತ ಅಂದ್ಬಿಟ್ಟು ಆಲ್ರೆಡಿ ಬ್ರೇಕಿಂಗ್ ನ್ಯೂಸ್ ಹೊಡೆದ್ಬಿಟ್ಟಿರ್ತಾರೆ. ಅದರಲ್ಲಿ ಉನ್ನತ ಮೂಲದ ಮಾಹಿತಿ, ಆಂತರಿಕ ಮಾಹಿತಿ, ಒಂದಷ್ಟು ಮಾಹಿತಿ ಅಂತ ಹೇಳ್ತಾ ಇರ್ತಾರೆ. ತಪ್ಪು ಅಂತ ಹೇಳಕ್ಕಾಗಲ್ಲ. ಬಟ್ ಇಷ್ಟು ದಿನ ತೆಪ್ಪಗಿದ್ಬಿಟ್ಟು ಇವಾಗ ಬಂದ್ರಲ್ಲ, ಅದೊಂದು ತಪ್ಪು ಅಂತ ಹೇಳ್ಬೋದು ಅಷ್ಟೇ. ಓಕೆ, ಏನೇನೆಲ್ಲ ನಡೀತು ಹಾಗಾದ್ರೆ ನಿನ್ನೆ? ಯಾಕೆ ಅಧಿಕಾರಿಗಳು ಮೊನ್ನೆ 12 ಗಂಟೆಗೆ ಬಂದಿದ್ರು ಉತ್ಖನನ ಕಾರ್ಯಕ್ಕೆ ಸಂಬಂಧಪಟ್ಟಾಗೆ, ನಿನ್ನೆ 11 ಗಂಟೆಗೆ ಬಂದಿದ್ರು, 1 ಅವರ್ ಮುಂಚೆ ಬಂದಿದ್ರು. ಬಟ್ ಇವತ್ತು ಯಾಕೆ ಬೆಳಗ್ಗೆ 10 ಗಂಟೆಗೆ ಎಕ್ಸಾಕ್ಟ್ ಬಂದಿದ್ರು ಅಧಿಕಾರಿಗಳು ಈ ಒಂದು ಉತ್ಖನನ ಕಾರ್ಯಕ್ಕೆ? ಕ್ಯೂರಿಯಾಸಿಟಿ ಹುಡ್ಕೊಳ್ಳುತ್ತೆ. ಬಹುಶಃ ನಾವು ಅನ್ಕೊಬಿಡ್ತೀವಿ ಮಳೆ ಗಿಳೆ ಬಂದ್ಬಿಡುತ್ತೆ, ಈ ಒಂದು ಕಾರ್ಯಾಚರಣೆಗೆ ಅಡ್ಡಿ ಆಗ್ಬಿಡುತ್ತೆ ಅಂತ ಬಂದಿರ್ಬೋದು, ಅದರಲ್ಲಿ ಏನಿದೆ ಅಂತ ಅನ್ಬಹುದು. ಓಕೆ, ಅಲ್ಲೊಂದು ಪಾಯಿಂಟ್ ಇದೆ. ಓಕೆ, ಈ ಒಂದು ತನಿಖಾ ತಂಡದ ವಿಶೇಷ ಅಧಿಕಾರಿ ಅಥವಾ ತನಿಖಾ ತಂಡದ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರು ನಿನ್ನೆ ಸಂಜೆ 5 ಗಂಟೆಗೆ ಈ ಒಂದು ಸ್ಪಾಟ್ಗೆ ವಿಸಿಟ್ ಕೊಡ್ತಾರೆ. ಮಾಧ್ಯಮಗಳ ಮುಂದೆ ಈ ಒಂದು ತನಿಖಾ ತಂಡ ರಚನೆ ಆದ ನಂತರ ಪ್ರಣವ್ ಮೊಹಂತಿ ಅವರು ಮೊಟ್ಟ ಮೊದಲ ಬಾರಿಗೆ ಪ್ರತ್ಯಕ್ಷರಾಗಿದ್ದು. ಸೊ ಅಲ್ಲೂ ಒಂದು ಕ್ಯೂರಿಯಾಸಿಟಿ ಹುಡ್ಕೋಬೇಕು ನಮಗೀಗ, ಯಾಕೆ ಇಷ್ಟು ದಿನ ಬರ್ದಿರೋರು ಇವರು ನೇರವಾಗಿ ಸಂಜೆ 5 ಗಂಟೆಗೆ ಅದು ಈ ಒಂದು ಪ್ರಕ್ರಿಯೆ ಮುಗಿಯುವಂತಹ ಸಂದರ್ಭದಲ್ಲಿ ಬಂದ್ರು? ಸೊ ಪಾಯಿಂಟ್ ನಂಬರ್ 1 2 ಹಾಕೊಂಡಿರಿ, ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಇವತ್ತು ಏನೇನಾಯ್ತು ಅಂತ ಹೇಳೋದಕ್ಕೆ ಮೊದಲು ನಿನ್ನೆ ಏನೇನಾಯ್ತು, ನಿನ್ನೆ ಏನೇನು ಸಿಕ್ಕಿದೆ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ತೀನಿ. ಅದಕ್ಕೆ ಹೇಳಿದ್ದು ಸಖತ್ ಮಜಾ ಇದೆ ವಿಡಿಯೋ ನೋಡಿ ಅಂತ. ನಿನ್ನೆ ಸಂಜೆ 6 ಗಂಟೆಗೆ ಒಂದು ಪ್ರಕ್ರಿಯೆ ಮುಗಿಯುತ್ತೆ. ನಾವೆಲ್ಲರೂ ಕೂಡ ಭೀಮನನ್ನ ಬೈದುಕೊಳ್ತೀವಿ, ಯಾರೋ ಬಂದು ಸುಳ್ಳು ಹೇಳ್ತವನೆ ಒಂದ್ ಕಡೆ, ಮತ್ತೊಂದ್ ಕಡೆ ಇವನು ಒರಿಜಿನಲ್ ಭೀಮನೇ ಅಲ್ಲ, ಇವನು ಯಾರೋ ಡ್ಯೂಪ್ಲಿಕೇಟ್ ಭೀಮ. ಅವತ್ತು ನ್ಯಾಯಾಧೀಶರ ಸಮ್ಮುಖದಲ್ಲಿ ಆ ಸಾಕ್ಷಿ ಹೇಳುವಂತ ಸಂದರ್ಭದಲ್ಲಿ ಕಾರಿಳಿದು ವಕೀಲರ ಸಮ್ಮುಖದಲ್ಲಿ ಬಂದಂತ ಭೀಮ ಕುಳ್ಳುಕಿದ್ದ, ದಪ್ಪಕ್ಕಿದ್ದ, ವಯಸ್ಸಾದಂಗೆ ಕಾಣ್ತಿದ್ದ. ಬಟ್ SIT ತನಿಖಾ ತಂಡದ ಜೊತೆಗೆ ಸ್ಥಳ ಮಹಜರು ಪ್ರಕ್ರಿಯೆಗೆ ಭಾಗಿಯಾದಂತವನು ಅಥವಾ ಉತ್ಖನನ ಕಾರ್ಯ ಅಥವಾ ನೆಲ ಬಗೆಯುವಂತಹ ಕಾರ್ಯದಲ್ಲಿ ಭಾಗಿಯಾಗ್ತಾ ಇರುವಂತಹ ಭೀಮ ಹೈಟು ವೆಯ್ಟು ಕಟ್ಮಸ್ತ ಕಾಣ್ತಿದ್ದಾನೆ. ಸೊ ಚೇಂಜ್ ಇರಬಹುದು ಅನ್ನುವಂಥ ಲೆಕ್ಕಾಚಾರ ಆಗ್ತಿತ್ತು. ಕಾರಣ ಏನು ಅಂತಂದ್ರೆ, ನಮಗ್ ಬೇಕಾಗಿರುವಂಥದ್ದು ಓರ್ವ ವ್ಯಕ್ತಿ ಬಂದು ಸಮಾಜದಲ್ಲಿ ಒಂದು ಸಂಚಲನ ಹೇಳಿಕೆಯನ್ನ ಸೃಷ್ಟಿ ಮಾಡಿದ್ದಾನೆ, ಸಂಚಲನ ಉಂಟು ಮಾಡುವಂತಹ ಹೇಳಿಕೆಯನ್ನ. ಹಾಗಾಗಿ ಅವನು ಹೇಳಿರೋದು ನಿಜವೋ ಸುಳುವೋ ಫಸ್ಟ್ ನಮಗೆ ಸಾಬೀತಾಗ್ಬಿಡ್ಬೇಕು. ಅವನು ಹೇಳೋನೆ ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೀನಿ ಅಂತ, ನ್ಯಾಯಾಧೀಶರ ಸಮ್ಮುಖದಲ್ಲಿ ಇರ್ತಕ್ಕಂಥದ್ದು 350ಕ್ಕೂ ಹೆಚ್ಚು ಅಂತ. ಹಾಗಾಗಿ ಅದ್ರಲ್ಲಿ ಸಿಗುತ್ತಾ ಇಲ್ವಾ, ಇವನನ್ನ ಯಾರಾದ್ರೂ ಗೇಮ್ ಆಡುವಂತ ಹೋಗಿ ಕಳಿಸಿದಾರಾ, ಕ್ರಿಯೇಟ್ ಮಾಡ್ತಿದ್ದಾರಾ, ಈ ರೀತಿ ಸಾಕಷ್ಟು ಅನುಮಾನಗಳು ನಮ್ಮಲ್ಲಿ ಉಡ್ಕೊಳ್ತವೆ. ಕಾರಣ ನಾವೆಲ್ಲರೂ ಮನುಷ್ಯರಲ್ವಾ, ಎಲ್ಲ ರೀತಿಯಲ್ಲೂ ಆಲೋಚನೆ ಮಾಡ್ತೀವಿ, ಮಾನವ ಬುದ್ಧಿಜೀವಿ. ಹಾಗಾಗಿ ಬಟ್ ನಿನ್ನೆ ಭೀಮನಿಗೆ ನಾವು ಬೈಬಾರದು. ಯಾಕಂತಂದ್ರೆ ನಿನ್ನೆ ಮುಗಿದಂತಹ ಪಾಯಿಂಟ್ ನಂಬರ್ 5, ಒಂದನೇ ಪಾಯಿಂಟ್ ನಂಬರ್ ಆಲ್ರೆಡಿ ಮೊನ್ನೆ ಮುಗ್ದೋಗಿತ್ತು. ಇಡೀ ದಿನ ಅಗೆದರು ಏನೂ ಕೂಡ ಸಿಕ್ಕಿರಲಿಲ್ಲ. ಅಧಿಕಾರಿಗಳು ಭೀಮನನ್ನ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಈ ರೀತಿ ಹಾಕಿದ್ರು. ಎಲ್ಲಪ್ಪ ಎಲ್ಲೂ ಸಿಗ್ತಾ ಇಲ್ಲ ಹಾಗೆ ಹೀಗೆ ಅಂತ. ಆತ ಇಲ್ಲ, ಇನ್ನೂ ಆಳ ಬಗಿಬೇಕು, ಇನ್ನೂ ಆಳ ಬಗಿಬೇಕು ಅಂತ ಹೇಳ್ತಾನೆ. ಸೊ ಮಿನಿ ಹಿಟಾಚಿಯನ್ನು ಕೂಡ ಕರೆಸ್ತಾರೆ, ಏನು ಬಗದ್ರು ಕೂಡ ಸಿಗ್ಲಿಲ್ಲ. ನಿನ್ನೆ 11 ಗಂಟೆಗೆ AC Stella Varghese ಅವರ ನೇತೃತ್ವದಲ್ಲಿ ತನಿಖಾ ತಂಡದ ಅಧಿಕಾರಿಗಳು, ಒಂದಷ್ಟು ಸಿಬ್ಬಂದಿ, ಪೌರ ಕಾರ್ಮಿಕರು ಎಲ್ಲರೂ ಕೂಡ ಸ್ಪಾಟ್ಗೆ ವಿಸಿಟ್ ಮಾಡ್ತಾರೆ ಬೆಳಗ್ಗೆ 11 ಗಂಟೆಗೆ. ಆ ಸಂದರ್ಭದಲ್ಲಿ ನಂಬರ್ 2 ಗುಂಡಿ ಆಗಿದ್ದಾರೆ, ಏನೂ ಸಿಗಲ್ಲ. ನಂಬರ್ 3 ಪಾಯಿಂಟ್ ಆಗಿದ್ದಾರೆ, ಏನೂ ಸಿಗಲ್ಲ. ನಂಬರ್ 4 ಆಗಿದ್ದಾರೆ, ಏನೂ ಸಿಗಲ್ಲ. ನಂಬರ್ 5 ಆಗಿದಂತ ಸಂದರ್ಭದಲ್ಲಿ ಸಿಕ್ತು ನೋಡಿ. ಯಾಕೆ ಮಾಧ್ಯಮಗಳಿಗಾಗಾದ್ರೆ ಈ ಒಂದು ಸುದ್ದಿ ಸಿಕ್ಕಲಿಲ್ಲ ಅಂತಂದ್ರೆ, ನಿನ್ನೆ ನಡೆದಂತಹ ಆ ಉತ್ಖನನ ಕಾರ್ಯ ಬಂದು ದಟ್ಟವಾದಂಥ ಅರಣ್ಯ ಪ್ರದೇಶದಲ್ಲಿ ನಡೆದಿದ್ರಿಂದ, ನಾನು ನಿನ್ನೆ ಹೇಳಿದ್ದೆ ನಿಮಗೆ ಸ್ಪೆಷಲಿ, ಯಾರಿಗೂ ಕೂಡ ಅಲ್ಲಿ ಏನ್ ನಡೀತೈತೆ ಅನ್ನುವಂಥದ್ದು ಕಾಣ್ತಿಲ್ಲ. ಎಷ್ಟೋ ಮಾಧ್ಯಮದವರು ಝೂಮ್ ಹಾಕಿ ಪ್ರಯತ್ನವನ್ನು ಪಡ್ತಿದ್ದಾರೆ, ಆದ್ರೆ ಅಲ್ಲಿ ಓಡಾಡುವಂಥದ್ದು ಕಾಣ್ತೈತೆ ಹೊರತು ಇಂಥದ್ದೇ ಸಿಕ್ಕಿದೆ ಅನ್ನುವಂಥದ್ದು ಯಾರಿಗೂ ಕೂಡ ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ ಅಂತ. ಆದ್ರೆ ಮಾಧ್ಯಮಗಳು, ಒಂದಷ್ಟು ಮಾಧ್ಯಮಗಳು ಏನಾರು ಒಂದು ಸಿಕ್ಬಿಟ್ರೆ ಸಾಕು, ರವಕೆಪಿ ಸಿಕ್ಕಿದ್ನ ಒಂದಷ್ಟು ಉನ್ನತ ಮೂಲದ ಮಾಹಿತಿಗಳಿಂದ ನಮಗೆ ಸಿಕ್ಕಿದೆ ಹಾಗೆ ಹೇಗೆ ಅಂತಂದ್ರು. ಬಟ್ ನಿನ್ನೆ 4ರಿಂದ 5 ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ, ಯಾರಿಗೂ ಕೂಡ ಮಾಹಿತಿ ಗೊತ್ತಿಲ್ಲ. ಈಗ ನೀವು ಹೇಳ್ಬೋದು, ನೀನೇನಾರು ಸುಳ್ಳು ಹೇಳ್ತದೆ ಗುರು ಅಂತ. ಸುಳ್ಳು ಹೇಳೋದಾಗಿದ್ರೆ ನಾನು ನಿನ್ನೆನೆ ಹೇಳ್ಬಿಡ್ತಿದ್ದೆ, 4 ಸಿಕ್ಕವೆ ಅಂತ. ಎಷ್ಟೊಂದೆಲ್ಲ ಕಾಯ್ದು ಹೇಳ್ಬೇಕಿತ್ತು ಸಂಜೆ ತನಕ. ಒಂದಷ್ಟು ಆಂತರಿಕ ಮಾಹಿತಿ ಅಥವಾ ಅಲ್ಲಿ ಸ್ಥಳೀಯ ಮಾಹಿತಿಗಳ ಪ್ರಕಾರ ನಿನ್ನೆ ಸಿಕ್ಕಿರ್ತಕ್ಕಂಥದ್ದು 4ರಿಂದ 5 ಅಸ್ಥಿಪಂಜರಗಳ ಮೂಳೆಯ ಅವಶೇಷಗಳು. 4 ಆಗಿರ್ಬೋದು, 5 ಆಗಿರ್ಬೋದು, 6 ಆಗಿರ್ಬೋದು, ಗೊತ್ತಿಲ್ಲ. ಬಟ್ ನಿನ್ನೆ ಸಿಕ್ಕಂತ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ SIT ತನಿಖಾ ತಂಡದ ಮುಖ್ಯಸ್ಥರಾದಂಥ ಪ್ರಣವ್ ಮೋಹಂತಿರಿಗೆ ತಿಳಿಸಿದ್ರಿಂದ ಆ ಒಂದು ಸ್ಪಾಟ್ಗೆ ಅವರು ಇಮಿಡಿಯೇಟ್ ಬರ್ತಾರೆ. ಬಂದಂಥವ್ರು ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಡಾಗ್ ಸ್ಕ್ವಾಡ್ ಬರುತ್ತೆ. ಅದಾದ ನಂತರ ಹಿಟಾಚಿ ಕೂಡ ನೆನ್ನೆನೂ ಕೂಡ ಇರುತ್ತೆ ಈ ಒಂದು ಸ್ಥಳ ಅಗೆಯುವಂತಹ ಪ್ರಕ್ರಿಯೆಯಲ್ಲಿ. ಅದಾದ ನಂತರ 6 ಗಂಟೆಗೆ ಎಕ್ಸಾಕ್ಟ್ ಆಗಿ ಕೆಲಸವನ್ನು ಮುಗಿಸ್ಕೊಂಡು ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ಇವತ್ತು ಬೆಳಗ್ಗೆ 10 ಗಂಟೆಗೆ ಈ ಒಂದು ತನಿಖಾ ತಂಡದ ಸಿಬ್ಬಂದಿ, ಪೌರ ಕಾರ್ಮಿಕರು ಎಲ್ಲರೂ ಕೂಡ ಬರ್ತಾರೆ. ಅಲ್ಲೇ ಪಾಯಿಂಟ್ ಹುಡ್ಕೊಂಡಿದ್ದು ನಮಗೆ ಏನು ಅಂತಂದ್ರೆ, ಆಲ್ರೆಡಿ ನಮಗೆ ನಿನ್ನೆನೆ 4 ಅವಶೇಷಗಳು ಸಿಕ್ಕಿದಾವೆ, 4 ಬಾಡಿಗೆ ಸಂಬಂಧಪಟ್ಟ ಮೂಳೆಗಳು ಸಿಕ್ಕಿದಾವೆ ಅಂತಂದ್ರೆ ಇವತ್ತು ಬೇಗ ಹೋದ್ರೆ ಇನ್ನೂ ಸಿಗುತ್ತವೆ ಅನ್ನುವಂಥದ್ದೊಂದು ಮಾಹಿತಿ ಅರ್ಥ ಆಗ್ಬಿಡುತ್ತೆ. ಸೊ ಕೆಲವೊಂದು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದು, ಡೈರೆಕ್ಟ್ ಆಗಿ ಮೇಡಮ್ ನಾವು 9-10 ಹೋಗ್ಬಿಡೋಣ, ಭೀಮಾ ಹೇಳ್ತಾವನೆ ಅಥವಾ ಸಾಕ್ಷಿದಾರ ಹೇಳ್ತಾವನೆ ಅಂತ ಅಧಿಕಾರಿಗಳು ಹೇಳಿದ್ರಂತೆ. ಅದಕ್ಕೆ ಮೇಡಮ್ ಅವರು ಇಲ್ಲ, ಅನುಕ್ರಮವಾಗಿ ಹೋಗಬೇಕು, ಒಂದೊಂದಾಗಿ ಹೋಗ್ಬೇಕು, ನಾವು ನಿಯಮವನ್ನು ಪಾಲಿಸಬೇಕು ಅಂತ ಮೇಡಮ್ ಅವರು ಹೇಳಿದ್ರು ಅಂತ ಹೇಳ್ತಿದ್ರು. ಇವ್ರಿಗೆ ಯಾರಪ್ಪ ಬಂದು ಹೇಳ್ದಂಥವ್ರು, ನಿನ್ನೆಯೇ ಆ ಒಂದು ಜಾಗದಲ್ಲಿ 4 ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಅವಶೇಷಗಳ ಮೂಳೆಗಳು ಸಿಕ್ಕಿರೋದ್ರಿಂದ ಡೈರೆಕ್ಟ್ 9ಕ್ಕೆ ಯಾಕೆ ಹೋಗ್ತಾರೆ? ಇನ್ನು ಉಳಿದಂಥದ್ದು ಯಾವ್ದಿನೋ 5 ಆಲ್ರೆಡಿ ಆಗೋಗಿದೆ, 5 ಪಾಯಿಂಟ್. ಇನ್ನು 6, 7, 8, 9 ಆ ಒಂದು ಜಾಗದಲ್ಲಿರ್ತಕ್ಕಂಥದ್ದು 8 ಪಾಯಿಂಟ್ ಅನ್ನ ಆತ ತೋರಿಸಿರುವಂಥದ್ದು. ಸೊ ಈಗ ಇವತ್ತು ಹಾಗಾದ್ರೆ ಏನೇನಾಯ್ತು? ಹಾಗಾದ್ರೆ 10 ಗಂಟೆಗೆ ಅಧಿಕಾರಿಗಳು ಬರ್ತಾರೆ. ಬಂದಂಥವ್ರು ಸೀದಾ ಆ ಪಾಯಿಂಟ್ ನಂಬರ್ 6 ಏನಿರುತ್ತೆ ಆ ಒಂದು ಜಾಗಕ್ಕೆ ಹೋಗ್ತಾರೆ. ಪಾಯಿಂಟ್ ನಂಬರ್ 6 ಹಾಗೇನೆ 7 ಎರಡಕ್ಕೂ ಕೂಡ ಸಮೀಪ ಏನಿಲ್ಲ ಅಂತಂದ್ರೆ ಒಂದು 10ರಿಂದ 15 ಅಡಿ ಅಂತರವಿರ್ತಕ್ಕಂಥ ಜಾಗ ಭೀಮಾ ತೋರಿಸಿರ್ತಕ್ಕಂಥ ಆ ಪಾಯಿಂಟ್ನಲ್ಲಿ. ಇನ್ನು 8ನೇ ಪಾಯಿಂಟ್ ಬಂದು ಅಲ್ಲಿಂದ ಸ್ವಲ್ಪ ದೂರ ಇದೆ, ಒಂದು 100 ಮೀಟರ್ ಆಸುಪಾಸಿನಲ್ಲಿ ಇರ್ತಕ್ಕಂಥದ್ದು. ಅದಾದ ನಂತರ ನಿಮಗೆ 9, 10, 11, 12 ಬಂದು ರಸ್ತೆ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ಅಲ್ಲಿ ಬಹಳಷ್ಟು ಊತಾಕಿದ್ದೀನಿ ಅಂತ ಭೀಮಾ ಆಲ್ರೆಡಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಇನ್ನು 13ನೇ ಪಾಯಿಂಟ್, ಆ ರಸ್ತೆ ಪಕ್ಕದಲ್ಲೇ ನೀರು ನಿಂತಿತ್ತಲ್ಲ ನಿನ್ನೆ ಮೊನ್ನೆ ಎಲ್ಲ, ಆ ಒಂದು ಜಾಗದಲ್ಲೂ ಕೂಡ ಬಹಳಷ್ಟು ಅಗೆದಷ್ಟು ಸಿಗುತ್ತವೆ ಅನ್ನೋ ಒಂದು ವಿಶ್ವಾಸ ಆ ಸಾಕ್ಷಿದಾರನಿಗೆ ಈ ಕ್ಷಣದವರೆಗೂ ಕೂಡ ಇದೆ. ಓಕೆ, ಭೀಮನ ಮೇಲೆ ನಿನ್ನೆಯ ವಿಶ್ವಾಸ ಬಂದಾಯಿತು ಅಂತ ಅನಿಸ್ತಿದೆ. ಯಾಕೆಂತಂದ್ರೆ 4 ಮೂಳೆಗಳು ಅಥವಾ 4 ಅಸ್ಥಿಪಂಜರಗಳು ಅಥವಾ 4 ಮನುಷ್ಯರಿಗೆ ಸಂಬಂಧಪಟ್ಟ ಕಳೇಬರ ಸಿಕ್ಕಿರೋದ್ರಿಂದ ಈ ಒಂದು ಪ್ರಕರಣಕ್ಕೆ ನಿನ್ನೆಯ ಪುಷ್ಟಿ ಸಿಕ್ಕಿದೆ, ಅಧಿಕಾರಿಗಳಿಗೆ ಭರವಸೆ ಬಂದಿದೆ, ವಿಶ್ವಾಸ ಬಂದಿದೆ, ಈತ ಹೇಳ್ತಿರ್ತಕ್ಕಂಥದ್ದು ಸತ್ಯ ಅನ್ನುವಂಥದ್ದು ಈಗ ಆಚೆ ಬಂದಿದೆ. ಓಕೆ, ಇವತ್ತೇನಾಯ್ತಾಗಾದ್ರೆ ಇವತ್ತು ಇದೇ ರೀತಿಯ ಪ್ರಕ್ರಿಯೆ ಕೇವಲ 6 ಮತ್ತು 7ರ ಆಸುಪಾಸಿನ ಗುಂಡಿಯಲ್ಲಿ ಹೆಚ್ಚು ಕಡಿಮೆ ಇವತ್ತು 15 ಅಡಿ ಆಳವನ್ನ ಅಗೀತಾರೆ. ಅದಾದ ನಂತರ ಏಣಿಯನ್ನ ತಗೊಂಡ್ಬರ್ತಾರೆ, ಕೆಳಗಿಳಿದು ಇನ್ನೂ ಏನಾದ್ರು ಸಿಗುತ್ತೆ, ಇನ್ನೂ ಏನಾದ್ರು ಸಿಗುತ್ತಂತ. ಮಧ್ಯಾಹ್ನ 1 ಗಂಟೆ 12:30 ಸಂದರ್ಭಕ್ಕೆ 2 ಮೂಳೆಯ ಪೀಸ್ಗಳು ಸಿಕ್ಕಿರುವಂತದ್ದು ಪತ್ತೆ ಆಗುತ್ತೆ. ಅದನ್ನ ಆ ಡಬ್ಬಕ್ಕೆ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ಇವತ್ತು ಹೇಗಾಗಿತ್ತು ಅಂತಂದ್ರೆ, ನಿನ್ನೆ ಸ್ವಲ್ಪ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಸ್ವಲ್ಪ ದೂರ ಆಗಿದ್ರಿಂದ ಮಾಧ್ಯಮಗಳಿಗೆ ಕವರ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಗಮನಿಸೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವತ್ತೇನಾಯ್ತು ಅಂತಂದ್ರೆ ಮಾಧ್ಯಮಗಳಿಗೆ ಕಂಪ್ಲೀಟ್ ಆಗಿ ಅಲ್ಲಿ ಏನ್ ನಡೀತಿದೆ ಅನ್ನೋದು ಪಾರದರ್ಶಕವಾಗಿ ಕಾಣೋ ರೀತಿ ಇತ್ತು. ಹಾಗಾಗಿ ಇವತ್ತೆಲ್ಲವೂ ಕೂಡ ಸೆರೆಯಾಯಿತು. ಸೊ ಇವತ್ತು ನಮ್ಗಳಿಗೆಲ್ಲ ಅಲ್ಲಿ ಸಿಕ್ಕಿದೆ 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 ಅನ್ನೋದು ಗೊತ್ತಾಗಿದ್ದು. ಬಟ್ ಅಧಿಕಾರಿಗಳ ಗೌಪ್ಯತೆಯನ್ನ ನಿನ್ನೆಯೇ ಕಾಪಾಡ್ಕೊಂಡಿದ್ದಾರೆ. ಬಟ್ ಇನ್ನೊಂದೇನು ಅಂದ್ರೆ ಬೇಜಾರಿಲ್ಲಿ ಕೆಲವೊಂದು ಮಾಹಿತಿಗಳು ಹಂಗು ಹಿಂಗು ಸೋರಿಕೆ ಆಗ್ಬಿಡ್ತವೆ. ಈಗ ಇಲ್ಲಿ ಸೋರಿಕೆ ಆಯ್ತಲ್ಲ, ಈಗ ನೆನ್ನೆ ಸಿಕ್ಕಿದೆ ಅನ್ನೋದಂಗೆ. ಅಧಿಕಾರಿಗಳು ಎಷ್ಟೇ ಗೌಪ್ಯತೆ ಕಾಪಾಡ್ಕೊಂಡ್ರು ಈ ರೀತಿಯ ಮಾಹಿತಿ ಸೋರಿಕೆ ಆಗ್ತಿರೋದ್ರಿಂದ ಗೌಪ್ಯತೆ ಎಲ್ಲಿ ಉಳ್ಕೊಳ್ಳುತ್ತೆ? ಇಲ್ಲ ನೀವು ತದನಂತರ ದಿನದ ಎಂಡ್ ಆದ್ಮೇಲೆ ಒಂದು ಪತ್ರಿಕಾ ಪ್ರಕಟಣೆಯನ್ನ ಅಥವಾ ಪ್ರೆಸ್ ರಿಲೀಸ್ ಅನ್ನ ಮಾಡ್ಬಿಟ್ರೆ ಬಹುಶಃ ಎಲ್ಲರಿಗೂ ಕೂಡ ಫುಲ್ ಸ್ಟಾಪ್ ಇಟ್ಟಂಗೆ ಆಗುತ್ತೆ, ಅಂದ್ರೆ ಎಲ್ಲಾ ಕ್ವಶನ್ಗಳಿಗೆ, ಎಲ್ಲಾ ಕುತೂಹಲಗಳಿಗೆ. ಸೊ ಓವರ್ ಆಲ್ ಆಗಿ ಇವತ್ತು 2 ಮೂಳೆ ಪೀಸ್ ಸಿಕ್ಕಂಥದ್ದು ಮಧ್ಯಾಹ್ನ 1 ಗಂಟೆ ಒಳಗಡೆ, ಸಂಜೆ 5 ಗಂಟೆ ಒಳಗಡೆ ಸಿಕ್ಕಂಥದ್ದು. ಟೋಟಲ್ ಇವತ್ತು 12 ಮೂಳೆಯ ಪೀಸ್ಗಳು. ಅದರಲ್ಲೂ ತೊಡೆಭಾಗದ ಮೂಳೆ ತುಂಬಾ ಇಂಪಾರ್ಟೆಂಟು. DNA ಟೆಸ್ಟ್ಗೆ ಬೇಕಾಗಿರ್ತಕ್ಕಂಥದ್ದು ಎದೆ ಮೂಳೆ ಅಂತ ಹೇಳ್ತೀವಲ್ಲ ಅದು, ಆ ಎದೆ ಚಕ್ಕೆ ಅಂತ ಹೇಳ್ತೀವಲ್ಲ ಅದು, ಕಾಲಿನ ಮೂಳೆ ಗಟ್ಟಿಯಾದಂಥದ್ದು. ಇನ್ನು ಹಲ್ಲು ಸಿಕ್ಕಿದ್ರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು DNA test ಪ್ರತಿಕ್ರಿಯೆಗೆ, ಆ ಪ್ರಕ್ರಿಯೆಗೆ. ಓವರ್ ಆಲ್ ಆಗಿ ಇವತ್ತು 12, ನಿನ್ನೆ ಸಿಕ್ಕಿರ್ತಕ್ಕಂಥದ್ದು 4ರಿಂದ 5. ಓವರ್ ಆಲ್ ಆಗಿ ಈ ಕ್ಷಣದವರೆಗೆ ಆ ಒಂದು ಉತ್ಖನನ ಕಾರ್ಯದಲ್ಲಿ ಸಿಕ್ಕಿರ್ತಕ್ಕಂಥದ್ದು 16ಕ್ಕೂ ಹೆಚ್ಚು ಮೂಳೆಗಳು. ಆ 16 ಮೂಳೆಗಳು ಒಂದೊಂದು ಮೂಳೆ ಒಬ್ಬೊಬ್ಬನಿಗೆ ಸಂಬಂಧಪಟ್ಟಿದ್ದ ಅಥವಾ 3-4 ಮೂಳೆ ಓರ್ವ ವ್ಯಕ್ತಿಗೆ ಸಂಬಂಧಪಟ್ಟಿದ್ದ. ಸೊ ಅದಾದ ನಂತರ ಈಗ DNA test ಆದ ನಂತರ ಒಂದು ಲ್ಯಾಬ್ನ ವರದಿ ಬರುತ್ತೆ. ಆ ವರದಿಯಲ್ಲಿ ಅದು ಗಂಡಿನದ್ದ ಹೆಣ್ಣಿನದ್ದ ಎಲ್ಲವೂ ಕೂಡ ಆಚೆಗೆ ಬರುತ್ತೆ. ಅದಾದ ನಂತರ ಇರುವಂಥದ್ದೇ ಪಿಕ್ಚರು. ಏನ್ ಪಿಕ್ಚರ್? ಈಗಾಗಲೇ ಅಲ್ಲಿನ ಪಂಚಾಯತಿ ಸಿಬ್ಬಂದಿ ಹೇಳ್ಬಿಟ್ಟಿದ್ದಾರೆ, ಹೌದ್ರಿ ಈ ಒಂದು ಜಾಗದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಸ್ವರ್ಗ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅವ್ರನ್ನೆಲ್ಲ ಏನ್ ಮಾಡಿದೀವಿ ಅಂದ್ರೆ ತಗೊಂಡೋಗಿ ಅಲ್ಲಿ ಇದು ಮಾಡಿದೀವಿ. ನಮ್ಮಲ್ಲಾಗ ಸಮಾಧಿ ಇರಲಿಲ್ಲ, ಸ್ಮಶಾನ ಇರಲಿಲ್ಲ, ರುದ್ರಭೂಮಿ ಇರಲಿಲ್ಲ ನಮ್ಮಲ್ಲಾಗ. ಸೊ ಹಾಗಾಗಿ ಈ ತರದ ತುಂಬಾ ಹೂತಾಕಿದೀವಿ ಅಂತ ಹೇಳಿದ್ದಾರೆ. ಬಟ್ ಪೊಲೀಸರ ಗಮನಕ್ಕೆ ತರದೆ ಹೂತು ಹಾಕಲು ನೀವ್ಯಾರು? ಪೊಲೀಸರು ಇನ್ಕ್ಲೂಡ್ ಆಗಿದ್ದಾರೆ ಹಾಗಾದ್ರೆ ಪೊಲೀಸ್ ತನಿಖೆಯಲ್ಲಿ ಈಗ ಆಲ್ರೆಡಿ RTI ವರದಿಯಲ್ಲಿ ಒಂದಷ್ಟು ಸಾವುಗಳ ಸಂಖ್ಯೆ, ಅಸಹಜ ಸಾವು, ಸಹಜ ಸಾವು ಎಲ್ಲವೂ ಕೂಡ ದೃಢೀಕರಣವಾಗಿದೆ. ಅದೆಲ್ಲವನ್ನು ಕೂಡ ತೆಗೆದ ನಂತರ ಈ ಒಂದು ಬಾಡಿ ಯಾವ ವರ್ಷದಲ್ಲಿ ಸತ್ತಿದ್ದು, ಅಲ್ಲಿ ಏನಾದ್ರು FIR ಆಗಿದೆಯಾ, ಕಂಪ್ಲೇಂಟ್ ಆಗಿದೆಯಾ ಪೊಲೀಸ್ ಸ್ಟೇಷನ್ ಅಲ್ಲಿ, ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಓಕೆನಪ್ಪ, ನೀವೇ ಅಲ್ಲಿ ಮೃತದೇಹಗಳನ್ನ ತಗೊಂಡೋಗಿ ಸತ್ತೋಗ್ಬಿಟ್ರು, ಸ್ವರ್ಗಕ್ಕೋಸ್ಕರ ಬಂದ್ರು, ಹಾಗಾಗಿ ಹೂತಾಕ್ಬಿಟ್ರಿ. ಪೋಸ್ಟ್ ಮಾರ್ಟಮ್ ಮಾಡದೆ ನೀವು ಹೆಂಗ್ ಹೂತಾಕಿದ್ರಿ? ಮರಣೋತ್ತರ ಪರೀಕ್ಷೆ ನಡೆಯದೆ ಹೇಗೆ ಹೂತಾಕಿದ್ರಿ? ಪೊಲೀಸರ ಗಮನಕ್ಕೆ ಬಂತು ಅಂತಂದ್ರೆ, ಅಲ್ಲಿ FIR ಆಯಿತು ಅಂತಂದ್ರೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡೋಗಿ ಆ ಒಂದು ದೇಹವನ್ನ ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ನಿಮ್ಗೆ ಹಸ್ತಾಂತರ ಮಾಡಿದ್ರೆ ನೀವು ಅದನ್ನ ಪುಣ್ಯ ಸಿಗುತ್ತೋ ಇನ್ನೇನು ಸಿಗುತ್ತೋ ಅಂತ ಅನ್ಕೊಂಡು ಹೂತಾಕಿರ್ತೀರಿ, ಓಕೆ. ಬಟ್ ಅಪ್ಪಿ ತಪ್ಪಿ ಅಗಿತಿರುವಂಥ ಜಾಗದಲ್ಲಿ ಒಂದೇ ಗುಂಡಿಯಲ್ಲಿ 2ಕ್ಕಿಂತ ಹೆಚ್ಚು ಶವಗಳು ಸಿಕ್ತು ಅಂತಂದ್ರೆ ಅಸಲಿ ಆಟ ಅವಾಗಿರುವಂಥದ್ದು.
ಯಾರು ರೂಲ್ಸ್ ಕೊಟ್ಟವ್ರು ನಿಮಗೆ ಒಂದೇ ಗುಂಡಿಯಲ್ಲಿ ಇಬ್ಬರು ಊತಾಕು ಅಂತ? ಯಾರು ಪರ್ಮಿಷನ್ ಕೊಟ್ಟವ್ರು ನಿಮಗೆ? ಪಂಚಾಯತಿ ಸಿಬ್ಬಂದಿಗಾಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟವ್ರಿಗಾಗಿರ್ಬೋದು, ಯಾರು ಕೊಟ್ಟವ್ರು ನಿಮಗೆ ಪರ್ಮಿಷನ್ನ? ಯಾರು ಕೊಟ್ಟವ್ರು ನಿಮ್ಗೆ ಅನುಮತಿಯನ್ನ? ಒಟ್ಟಾರೆಯಾಗಿ ಈ ಒಂದು ತಂಡದ ಮೇಲೆ ವಿಶೇಷವಾದ ವಿಶ್ವಾಸ ಈಗ ಮೂಡ್ತಾ ಇದೆ. ಸೊ ಇದೇ ತನಿಖೆ, ಇದೇ ಒಂದು ಭರವಸೆ ಕೊನೆ ತನಕನೂ ಕೂಡ ಮುಂದುವರೆದು ಇದಕ್ಕೆ ಸಂಬಂಧಪಟ್ಟ ಅಪರಾಧಿಗಳಿಗೆ ಅಥವಾ ಆರೋಪಿಗಳಿಗೆ ಶಿಕ್ಷೆ ಆಗಲಿ. ಯಾರೋ ಓರ್ವ ವ್ಯಕ್ತಿ ಸಮಾಜದಲ್ಲಿ ಒಂದು ಸಂಚಲನವನ್ನು ಸೃಷ್ಟಿ ಮಾಡುವಂತ ಹೇಳಿಕೆ ಕೊಟ್ಟಿಲ್ಲ, ಬದಲಿಗೆ ಸತ್ಯವನ್ನ ಹೇಳುವಂತ ಹೇಳಿಕೆ ಕೊಟ್ಟಿದ್ದಾನೆ. ಅವನಿಗೂ ರಕ್ಷಣೆ ಸಿಗ್ಲಿ, ಅಲ್ಲಿ ಸತ್ತಂತ ಎಷ್ಟೋ ಅಮಾಯಕ ಜೀವಗಳಿಗೆ ನ್ಯಾಯ ಸಿಗ್ಲಿ. ಒಂದು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಸತ್ತಾಗ ಒಂದು ವಿಧಿವಿಧಾನ ಪ್ರಕ್ರಿಯೆ ಅಂತ ಹೇಳ್ತೀವಿ, ಅದನ್ನ ಅವ್ರ ಫ್ಯಾಮಿಲಿಯವ್ರು ಮಾಡಬೇಕು ಅನ್ನುವಂಥದ್ದು ಒಂದು ನಮ್ಮ ಸಂಪ್ರದಾಯ. ತಗೊಂಡು ಊತಾಕಿ ಮಣ್ಣು ಮಾಡಿ ಆ ಮೂಳೆಗಳು ಈ ಕ್ಷಣದವರೆಗೆ ಅಲ್ಲಿ ಸಿಕ್ಕಿದವಲ್ಲ, ಅವೆಷ್ಟು ನರಳಾಡಿರಲ್ಲ ಆತ್ಮಗಳು, ಎಷ್ಟು ನೊಂದಿರಲ್ಲ. ಓಕೆ, ಒಂದು ಇನ್ನರ್ವೇರ್ ಕೂಡ ಸಿಕ್ತಂತೆ, ಒಬ್ಬ ಪುರುಷನಿಗೆ ಸಂಬಂಧಪಟ್ಟ ಒಳ ಉಡುಪು, ಅದನ್ನು ಕೂಡ ಪತ್ತೆ ಹಚ್ತಾರೆ. ಇನ್ನೇನೋ ಪ್ಯಾನ್ ಕಾರ್ಡು ಮತ್ತೆ ಸಿಕ್ಕಿತ್ತಂತಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಯಾರೋ 2025ರಲ್ಲಿ ಸತ್ತೋಗಿದ್ರಂತೆ. ಅದೆಂಗ್ ಬಂತು ಅಲ್ಲಿಗೆ ಪ್ಯಾನ್ ಕಾರ್ಡ್ 2025 ಅಂದ್ರೆ ಇದೇ ವರ್ಷ, 3-4 ವರ್ಷಗಳ ಹಿಂದೆ, 4-5 ವರ್ಷಗಳ ಹಿಂದೆ ಅಂತಂದ್ರೆ ಬಹುಶಃ ಪ್ರವಾಹ ಬಂದಿರುತ್ತೆ, ನೆರೆ ಹೊರೆ ಆಗಿರೋದ್ರಿಂದ ಹಾಗಾಗಿ ತೇಲ್ಕೊಂಡು ಬಂದಿರುತ್ತೆ ಅಂತ ಅನ್ಬೋದು. ಬಟ್ 2025ರಲ್ಲಿ ಸತ್ತಂತ ವ್ಯಕ್ತಿ ಆಲ್ರೆಡಿ ಸತ್ತೋಗಿದಾರಂತವ್ರು, ಏನದು ಜಾಂಡೀಸ್ ಬಂದು ಸತ್ತೋದ್ರಂತೆ. ಅಲ್ಲಿಗೆ ಹೆಂಗ್ ಬಂತು, ಆ ಒಂದು ಅರಣ್ಯ ಪ್ರದೇಶಕ್ಕೆ ಹೆಂಗ್ ಬಂತು, ತೇಲ್ಕೊಂಡು ಬಂತದ ಈ 2025ರಲ್ಲಿ 6 ತಿಂಗಳು ನಡುವೆ ಅಲ್ಲೇನಾಗಿದೆ, ಏನೋ ಸಮಥಿಂಗ್ ಫಿಶಿ ಅಂತ ಅನಿಸ್ತಿದೆ. ಈಗ ಮಾಧ್ಯಮಗಳು ಹೇಳ್ತಿರೋದು ನಾವು ಅದನ್ನು ಅಧಿಕೃತವಾಗಿ ನಂಬೋದಕ್ಕಾಗಲ್ಲ. ಬಟ್ ವಿಶೇಷ ತನಿಖಾ ತಂಡ ಇದಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಗಮನ ಹರಿಸಿರೋದ್ರಿಂದ, ತುಂಬಾ ಚುರುಕಿನ ತನಿಖೆ ಮಾಡ್ತಿರೋದ್ರಿಂದ ಕಾದ್ ನೋಡೋಣ ಏನೇನಾಗುತ್ತೆ ಅಂತ. ಒಟ್ಟಾರೆಯಾಗಿ ನಿನ್ನೆ ಸಿಕ್ಕಿರ್ತಕ್ಕಂಥದ್ದು 4ರಿಂದ 5, ಬಟ್ ಸ್ಪಷ್ಟತೆ ಇಲ್ಲ ಅಲ್ಲಿ. ಬಟ್ ನೆನ್ನೆ ಸಿಕ್ಕಿದೆ, ಅದ್ರಲ್ಲಿ ಎರಡು ಮಾತಂತೂ ಇಲ್ಲ, ಅಧಿಕಾರಿಗಳೇ ಸ್ಪಷ್ಟತೆ ಪಡಿಸಬೇಕು. ಇನ್ನು ಇವತ್ತು ಸಿಕ್ಕಿರ್ತಕ್ಕಂಥದ್ದು 12ಕ್ಕೂ ಹೆಚ್ಚು ಮೂಳೆಗಳು ಅಂತಂದ್ರೆ 12 + 4 ಅಂತ ಅನ್ಕೊಂಡ್ರು 16 ಮೂಳೆಗಳು, 16 ಅವಶೇಷಗಳು, 16 ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟ ಕುರುಹುಗಳು ಸಿಕ್ಕಿರ್ತಕ್ಕಂಥದ್ದು. ಸೊ ವಿಚಾರಣೆಯ ನಂತರ ಆಚೆ ಬರುತ್ತೆ, ಸತ್ಯವೂ ಕೂಡ ಬರುತ್ತೆ, ಕಾದ್ ನೋಡಬೇಕು. ಇನ್ನು ಕೆಲವರಿಗೆ ಅನುಮಾನ ಇದೆ, ಈಗ ಸಿಕ್ಕೈತಲ್ಲ ಮುಂದಿನ ಪ್ರಕ್ರಿಯೆ ಏನು ಅಂತ. ಸೊ ಸಾಕಷ್ಟು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಯಾರ್ಯಾರನ್ನ ನೇಮಕ ಮಾಡ್ತಾರೆ ಇದಕ್ಕೆ ಸಂಬಂಧಪಟ್ಟಂಗೆ. ಬದುಕಿರ್ತಕ್ಕಂಥ ಅಥವಾ ಮುಂದೆ ಬಂದಿರತಕ್ಕಂಥ ಓರ್ವ ಸಾಕ್ಷಿ ಅಂತಂದ್ರೆ ಅನನ್ಯ ಭಟ್ ಅನ್ನುವಂಥ ಹೆಣ್ಮಗಳ ತಾಯಿ ಸುಜಾತ ಭಟ್ ಅನ್ನುವಂಥ ಆ ಯಮ್ಮ, ಆ ತಾಯಿ ಮುಂದೆ ಬಂದಿರತಕ್ಕಂಥದ್ದು. ಅವ್ರದ್ದೊಂದು DNA test ಆಗುತ್ತೆ. ಇಲ್ಲಿ ಸಿಗುವಂಥ 12 ಆಗ್ಬೋದು, 13 ಆಗ್ಬೋದು, ಈಗ 16 ಅಂತ ಹೇಳಿದ್ವಲ್ಲ. ಸೊ ಅವನ್ನು ಕೂಡ ಹೊಂದಾಣಿಕೆ ಮಾಡ್ತಾರೆ. ಅದ್ರಲ್ಲಿ ಯಾವುದಾದ್ರೂ ಒಂದು ಹೊಂದಾಣಿಕೆ ಆಯಿತು ಅಂತಂದ್ರೆ ಬಹುಶಃ ಆ ತಾಯಿ ಪಡ್ತಿರ್ತಕ್ಕಂಥ ಸಂಕಟಕ್ಕೆ ಮುಕ್ತಿ ಸಿಗ್ಬೋದು ಅಂತ ಅನ್ನಿಸ್ತಾ ಇದೆ. ಓಕೆ, ಇದಿಷ್ಟು ಇವತ್ತು ನಡೆದಂತಹ ಉತ್ಖನನ ಕಾರ್ಯ ಅಥವಾ ನೆಲಬಗೆಯುವಂತಹ ಕಾರ್ಯ ಅಥವಾ ಸಮಾಧಿ ಅಗೆಯುವಂತಹ ಪ್ರಕ್ರಿಯೆಯಲ್ಲಿ ಕಂಡು ಬಂದಂತಹ ಒಂದಷ್ಟು ಮಾಹಿತಿ ಇರುವಂಥದ್ದನ್ನು ನಿಮ್ಮ ಹತ್ರ ಮುಕ್ತವಾಗಿ ಹಂಚ್ಕೊಂಡಿದ್ದೀನಿ. ಬಟ್ ಸುಳ್ಳು ಹೇಳೋದಾಗೆ ನೆನ್ನೆನೇ ಹೇಳ್ಬಿಡ್ತಿದ್ದೆ, ಅದು ಸಿಕ್ತಂತೆ ಇದು ಸಿಕ್ತಂತೆ ಅಂತ. ಬಟ್ ಉನ್ನತ ಮೂಲದ ಮಾಹಿತಿ, ಒಂದಷ್ಟು ಗೌಪ್ಯ ಮಾಹಿತಿ ಬಂದಿರತಕ್ಕಂಥ ಪ್ರಕಾರ ನಿನ್ನೆ 4ರಿಂದ 5 ಸಿಕ್ಕಿದಾವೆ, ಕೆಲವರು 6 ಅಂತಿದ್ದಾರೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ನೆನ್ನೆ ಸಿಕ್ಕಿರೋಂಥದ್ದಂತೂ ಸತ್ಯ. ಇಷ್ಟೇ. ಎಷ್ಟು ಸಿಕ್ಕಾಯ್ತೋ ಬೇಡ್ರಿ, ನೆನ್ನೆ ಸಿಕ್ಕಿರೋದಂತೂ ಸತ್ಯ ಅಷ್ಟೇ. ಓಕೆ, ಮುಂದಿನ ಪ್ರಕ್ರಿಯೆ ಅಥವಾ ನಾಳೆ ಏನೇನು ನಡೆಯುತ್ತೆ ಅನ್ನೋದನ್ನ ನಾನು ಕೂಡ ತೀವ್ರ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಸಾಧ್ಯವಾದಷ್ಟು ಬೇಗ ನಾಳೆ ಏನೇನು ನಡೆಯುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಪಡ್ತೀನಿ. ಸೊ ಇನ್ನು ಉಳಿದಿರ್ತಕ್ಕಂಥದ್ದು ನಾಳೆ ಆ ಒಂದು ಜಾಗದಲ್ಲಿ 7 ಮತ್ತು 8ನೇ ನಂಬರ್ದ ಒಂದು ಗುಂಡಿ. ಅಲ್ಲಿ ಮುಗೀತು ಅಂತಂದ್ರೆ ಅಸಲಿ ಆಟಕ್ಕೆ 9, 10, 11, 12 ಈ 4 ಗುಂಡಿಗಳು ಕಾಯ್ತಾ ಇದ್ದಾವೆ. ಯಾಕೆಂತಂದ್ರೆ ಭೀಮನಿಗೆ ತುಂಬಾ ವಿಶ್ವಾಸ ಇದೆ ಅದ್ರ ಮೇಲೆ. ಅಲ್ಲೆಲ್ಲೂ ನೆರೆ ಹೊರೆ ಪ್ರವಾಹ ಬಂದು ಕೊಚ್ಕೊಂಡೇನು ಆಗಿರಲ್ಲ, ಮಣ್ಣಿನ ಸವಕಳಿ ಆಗಿರಲ್ಲ, ಶೀತ ಆಗಿರಲ್ಲ, ಏನೂ ಆಗಿರಲ್ಲ, ಅಲ್ಲಿರುತ್ತೆ. ಅದಾದ ನಂತರ 13 ಐತೆ ನೋಡಿ, ಅದಂತೂ ಅದು ಒಂಥರ ಸೆಂಡ್ ಆಫ್ ಪಾರ್ಟಿ ಅದು ಎಲ್ಲರಿಗೂ. ಓಕೆ, ಧನ್ಯವಾದ ಇಷ್ಟೊತ್ತು ಈ ವಿಡಿಯೋವನ್ನು ತಾಳ್ಮೆಯಿಂದ ನೋಡಿದ್ದಕ್ಕೆ. Thank you so much.